Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಈ ಗುರುವಾರನೇ 28ನೇ ತಾರೀಕು ತುಂಬ ಶಕ್ತಿ ಹೊಂದಿರುವಂಥ ಪಂಚಮಿ ತಿಥಿ ಬಂದಿದೆ. ಪಂಚಮಿ ತಿಥಿ ಅಂದ ತಕ್ಷಣ ಎಲ್ರಿಗೂ ನೆನಪಾಗುವಂಥದ್ದು ವಾರಾಹಿ ದೇವಿಯನ್ನು ನಾವು ಪೂಜಿಸುವಂಥ ದಿನ ಅಂತ ಹೇಳಬಹುದು. ಹಾಗೂ ಗುರುವಾರ ಬಂದಿದೆ ನೋಡಿ, ಗುರುವಾರ ಸಾಯಿನಾಥರನ್ನು ಆರಾಧನೆ ಮಾಡುವಂಥ ದಿನ. ಹಾಗೂ ರಾಘವೇಂದ್ರ ಸ್ವಾಮಿಯ ಭಕ್ತಾದಿಗಳು ಕೂಡ ತುಂಬ ಜನ ಇರ್ತಾರೆ. ನಿಮ್ಮ ಇಷ್ಟ ದೇವರಾಗಿರಬಹುದು, ನಿಮ್ಮ ಮನೆ ದೇವರು, ಕುಲ ದೇವರು, ಈ ರೀತಿ ನಿಮ್ಮ ದೇವರಿಗೆ ಸಂಬಂಧಪಟ್ಟಂಥ ಮಂತ್ರಗಳನ್ನು ಪಠಣೆ ಮಾಡಿ ಪೂಜೆಗಳನ್ನು ಮಾಡಿ ತುಂಬ ಅದ್ಭುತವಾಗಿರುತ್ತೆ. ಈ ದಿನ ಒಂದು ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ಸಾಕಷ್ಟು ಜನ ಮಾಡಿಕೊಂಡು ಇದರ ಫಲ ಅನ್ನೋದು ತುಂಬ ಒಳ್ಳೆ ರಿಸಲ್ಟನ್ನು ಕೊಟ್ಟಿದೆ, ಖುಷಿಯನ್ನು ಕೊಟ್ಟಿದೆ, ಸಂತೋಷ ಕೊಡುತ್ತೆ ಸ್ನೇಹಿತರೆ. ಯಾಕಂದರೆ ಈ ಇದರಲ್ಲಿ ಅಂದರೆ ಈ ರೆಮಿಡಿಯಲ್ಲೇ ಅಷ್ಟೊಂದು ಶಕ್ತಿ ಅನ್ನೋದಿದೆ. ನಾವು ಯಾಕೆ ಪದೇ ಪದೇ ಕಷ್ಟಕ್ಕೆ ಸಿಲುಕಾಕ್ಕೊಳ್ತಾ ಇರ್ತೀವಿ ಅಂದರೆ ಮುಖ್ಯವಾಗಿ ನರದೃಷ್ಟಿ ಅನ್ನೋದು ಜಾಸ್ತಿ ಇರುತ್ತೆ. ನಾವು ಹೇಳ್ಕೊಳ್ಳೋಷ್ಟು ಶ್ರೀಮಂತರು ಅಲ್ಲ, ಹಾಗಂತ ನಾವು ತುಂಬ ಕಡು ಬಡವರು ಕೂಡ ಅಲ್ಲ, ಆದರೆ ಒಂದು ಮಿಡ್ಲಲ್ಲಿ ಇದ್ದೀವಿ. ನಮ್ಮ ಸಮಸ್ಯೆಗಳು ಮಾತ್ರ ಜಾಸ್ತಿನೇ ಇದೆ ಅಂತ ಕೆಲವೊಬ್ಬರು ಹೇಳ್ತಾರೆ. ಕೆಲವೊಬ್ಬರಿಗೆ ರಿಚ್ ಆಗಿದ್ರೂ ಸಮಸ್ಯೆಗಳಿರುತ್ತೆ, ಬಡವರಾದರೂ ಶ್ರೀಮಂತರಾದರೂ ಯಾರಿಗೇ ಆಗಲಿ ಅವ್ರದ್ದೇ ಆದಂಥ ಸಮಸ್ಯೆಗಳು ಅನ್ನೋದು ಕಾಡ್ತಾ ಇರುತ್ತೆ ಸ್ನೇಹಿತರೆ. ಅದು ದುಡ್ಡು ಕಾಸಿನ ವಿಚಾರದಲ್ಲಾಗಿರಬಹುದು ಅಥವಾ ನಿಮ್ಮ ಕ್ಷೇತ್ರದಲ್ಲಿ ನೀವು ಯಾವ ಒಂದು ಪ್ರೊಫೆಷನ್ನಲ್ಲಿ ಇರ್ತೀರಾ ಅದರಲ್ಲಿ ಕೂಡ ಸಮಸ್ಯೆಗಳನ್ನು ಪಡ್ತಾ ಇದ್ದರೆ, ಮನೆಯಲ್ಲಿ ಕಿರಿಕಿರಿ ಆಗ್ತಾ ಇದ್ದರೆ, ತುಂಬ ಜನಕ್ಕೆ ಎಲ್ಲ ರೀತಿಯಲ್ಲೂ ನಾವು ಗೆದ್ಕೊಂಡು ಬರ್ತೀವಿ, ಆದರೆ ಮನೆಯಲ್ಲಿ ಯಾಕೋ ಸಮಸ್ಯೆಗಳು ಜಾಸ್ತಿ, ಮಕ್ಕಳಿಂದ ನೆಮ್ಮದಿ ಇಲ್ಲ, ಗಂಡನಿಂದ ನೆಮ್ಮದಿ ಇಲ್ಲ, ಈ ರೀತಿ ಹೆಣ್ಮಕ್ಳು ಹೇಳ್ಕೊಳ್ತಾರೆ. ಕೆಲವೊಬ್ಬರು ಗಂಡು ಮಕ್ಕಳಿಗೆ ಸೇಮ್ ಇದೇ ಥರನೇ ಪ್ರಾಬ್ಲಮ್ ಇರುತ್ತೆ, ನಮಗೆ ಮನೆಯಲ್ಲಿ ನೆಮ್ಮದಿ ಅನ್ನೋದಿಲ್ಲ, ಏನು ಮಾಡಬೇಕೋ ತೋಚ್ತಾ ಇಲ್ಲ ಅಂತ. ಮಾನವ ಜೀವನದಲ್ಲಿ ಬರುವಂಥ ಸಮಸ್ಯೆಗಳು ಶಾಶ್ವತವಾಗಿ ಇರೋದಿಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ಆದರೆ ಆ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ಒಂದು ಕೆಲಸ ಅನ್ನೋದು ನಾವು ಮಾಡಲೇಬೇಕಲ್ವ, ಆ ಪರಿಹಾರಗಳು ಅಂತ ಮಾಡಲೇಬೇಕು. ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ತುಂಬಾ ಒಳ್ಳೆ ರೀತಿಯಲ್ಲೇ ತಿಳಿಸಿರುವಂಥ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಯಾವಾಗಲೂ ಯಾವುದೇ ಒಂದು ಪೂಜೆ ಪುನಸ್ಕಾರ ಆಗಿರಬಹುದು, ನಾವು ಒಂದು ಸೆಲೆಬ್ರೇಷನ್ ಆಗಿರಬಹುದು, ಮಂಗಳಕರವಾದ ಯಾವುದೇ ಒಂದು ವಿಷಯ ತಗೊಳ್ಳಿ, ಕಾರ್ಯಕ್ರಮ ಆಗಲಿ ಸಮಾರಂಭ ಆಗಲಿ, ನಾವು ಮುಖ್ಯವಾಗಿ ಅರಿಶಿಣ ಕುಂಕುಮವನ್ನು ತಗೊಳ್ತೀವಿ. ಅರಿಶಿಣ ಅನ್ನೋದು ಎಷ್ಟು ಒಳ್ಳೆ ಶಕ್ತಿ ಅಡಗಿದೆ ಅದರಲ್ಲಿ ಅಂದರೆ ಸ್ನೇಹಿತರೆ, ನಾವು ಆರೋಗ್ಯವಾಗಿ ಕೂಡ ಆಧ್ಯಾತ್ಮಿಕವಾಗಿಯೂ ಕೂಡ ನಾವು ಪೂಜೆಗಳಿಗೆ ಎಷ್ಟು ಪ್ರಾಧಾನ್ಯವಾಗಿ ಅರಿಶಿಣವನ್ನು ತಗೊಳ್ತೀವಿ. ಅರಿಶಿಣ ಅನ್ನೋದು ಹೆಣ್ಣು ಮಕ್ಳಿಗೂ ಕೂಡ ಇನ್ನಷ್ಟು ಸೌಂದರ್ಯವನ್ನು ಹೆಚ್ಚಿಸುವಂಥ ವಸ್ತು. ಆದರೆ ದೇವರಿಗೆ ನಾವು ಇಡಬೇಕಾದ್ರೆ ತುಂಬ ಮುಖ್ಯವಾಗಿ ನಾವು ಸೌಭಾಗ್ಯದಿಂದ ಎಲ್ಲ ಕೂಡಿರಬೇಕು, ನಮ್ಮ ಮನೆಯಲ್ಲಿ ಸಂತೋಷ, ಅಭಿವೃದ್ಧಿ ಎಲ್ಲವನ್ನು ಗಳಿಸ್ಕೊಳ್ಳೋದಕ್ಕೆ ಅರಿಶಿಣ ಅನ್ನೋದು ಅದರ ಪ್ರಭಾವದಿಂದ ನಮ್ಮ ಎಲ್ಲ ಸಮಸ್ಯೆಗಳನ್ನು ಹೋಗ್ಲಾಡಿಸುತ್ತೆ. ನಿಂತಿರುವ ಕೆಲಸಗಳನ್ನು ಎಲ್ಲ ರೀತಿಯಲ್ಲೂ ಸರಾಗವಾಗಿ ಆಗೋದಕ್ಕೆ ಸಹಾಯವನ್ನು ಮಾಡುತ್ತೆ, ಅಭಿವೃದ್ಧಿಯನ್ನು ಕೊಡುತ್ತೆ. ನಿಂತಿರುವ ನಾಲ್ಕು ಕಡೆ ನಾಲ್ಕು ಮೂಲೆಗಳಿಂದ ನಮಗೆ ಸ್ಟ್ರಕ್ ಆಗಿದೆ, ದುಡ್ಡು ಬರ್ತಾ ಇಲ್ಲ ಅಂತ ಹೇಳ್ತೀವಿ, ಧನದ ರೇಖೆಗಳು ಮುಚ್ಚೋಗಿದೆ, ಧನದ್ವಾರಗಳು ತೆಗೆದುಕೊಳ್ಳುತ್ತೆ. ಅಷ್ಟು ಚೆನ್ನಾಗಿರುವಂಥ ಈ ಒಂದು ಪರಿಹಾರವನ್ನು ರಾತ್ರಿ ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಒಂದು ಪ್ರಶ್ನೆ ಆಗಿರುತ್ತೆ, ನಮ್ಮ ಮನೆಯಲ್ಲಿ ಏಜ್ಗೆ ಬಂದಿರುವಂಥ ಮಕ್ಕಳಿದ್ದಾರೆ ಅಥವಾ ಚಿಕ್ಕ ಮಕ್ಕಳೇ ಇರಬಹುದು, ತುಂಬ ಗಲಾಟೆ ಮಾಡ್ತಾರೆ, ತುಂಬ ಹೇಳಿದ ಮಾತು ಕೇಳೋದಿಲ್ಲ, ಅವ್ರ ಬಗ್ಗೆ ಸಮಸ್ಯೆ ಆಗಿಬಿಟ್ಟಿದೆ ನಮಗೆ ಅಂತ ಹೇಳ್ತಾರೆ. ಅದು ಯಾವುದೇ ರೀತಿಯಲ್ಲಿದ್ದರೂ ಸ್ನೇಹಿತರೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಒಳ್ಳೆ ರಿಸಲ್ಟ್ ಕೊಡುತ್ತೆ, ನೀವೇ ನೋಡಬಹುದು. ಚೆನ್ನಾಗಿರುವಂಥ ಅರಿಶಿಣವನ್ನು ನಾವು ಪೂಜೆಗೆ ಬಳಸ್ತೀವಿ ನೋಡಿ, ಆ ಅರಿಶಿಣವನ್ನಾದರೂ ತಗೊಳ್ಳಿ. ಶುದ್ಧವಾದ ನೀರನ್ನು ತಗೊಳ್ಬೇಕಾಗುತ್ತೆ. ಇದಕ್ಕೆ ಮುಖ್ಯವಾಗಿ ಗಾಜಿನ ಲೋಟ ತಗೊಳ್ಬೇಕು. ಗಾಜು ಅನ್ನೋದು ನಮಗೆ ಎಲ್ಲ ಸಮಸ್ಯೆಗಳನ್ನು, ನೆಗೆಟಿವನ್ನು ಅಬ್ಸರ್ವ್ ಮಾಡುತ್ತೆ, ಅದು ಅಂದರೆ ತೆಗೆದುಕೊಳ್ಳುತ್ತೆ, ಸಮಸ್ಯೆಗಳನ್ನೆಲ್ಲ ಕೇಳುತ್ತೆ. ಅದ್ರ ಒಳಗಡೆ ಸ್ವಲ್ಪ ಕುಂಕುಮವನ್ನು ಹಾಕ್ಕೊಳ್ಬೇಕು, ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ಬೇಕು. ಸಾಸಿವೆ ತಂತ್ರ ಪರಿಹಾರಗಳಲ್ಲಿ ತುಂಬ ಮುಖ್ಯವಾಗಿರುವಂಥದ್ದು. ನಮ್ಗೆ ಯಾರಾದರೂ ಏನಾದರೂ ಮಾಡಿಸಿದ್ರೆ ಅಥವಾ ನಮಗೆ ಏನೋ ಗೊತ್ತಿಲ್ಲ, ಕೆಟ್ಟ ಕನಸುಗಳು ಬೀಳ್ತಾ ಇದೆ, ಕೆಟ್ಟ ಕೆಟ್ಟ ಆಲೋಚನೆಗಳು ಬರ್ತಾ ಇದೆ, ಒಂಥರ ಕಸಿವಿಸಿ ಅನ್ನಿಸ್ತಾ ಇದೆ, ಮನಸ್ಸಲ್ಲಿ ಏನೋ ಒಂಥರ ಗೊಂದಲ ಅನ್ನೋದು ಮೂಡ್ತಾ ಇದೆ, ಗೊತ್ತಿಲ್ಲ ನಮಗೆ ಹೇಳೋದಕ್ಕಾಗ್ತಾ ಇಲ್ಲ, ಆ ಥರ ನಾವು ಒದ್ದಾಡ್ತಾ ಇದ್ದೀವಿ ಅಂತ ಹೇಳ್ತೀವಿ. ಕೆಲವೊಂದು ಬಾರಿ ನಮಗೆ ಸಮಸ್ಯೆಗಳು ಏನಾಗ್ತಾ ಇದೆ ಅನ್ನೋದೇ ಗೊತ್ತಾಗೋದಿಲ್ಲ, ಆದರೆ ಅದರ ಪೇಯ್ನ್ ಅನ್ನೋದು ನಮಗೆ ಗೊತ್ತಾಗ್ತಾ ಇರುತ್ತೆ ನೋಡಿ. ಆಗ ಅಂತಹ ಸಂದರ್ಭಗಳಲ್ಲೂ ಕೂಡ ಈ ಪರಿಹಾರವನ್ನು ಮುಖ್ಯವಾಗಿ ಮಾಡ್ಕೊಳ್ಬಹುದು. ಸಾಸಿವೆ ಸ್ವಲ್ಪ ಹಾಕ್ಕೊಳ್ಳಿ, ಇನ್ನು ಕಲ್ಲುಪ್ಪನ್ನು ಹಾಕಬೇಕು, ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಇದನ್ನು ಎಲ್ಲರೂ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದರೂ ಕೂಡ ಮಾಡ್ಕೊಳ್ಬಹುದು. ಒಂದೇ ಗ್ಲಾಸಲ್ಲೇ ಇಷ್ಟು ವಸ್ತುಗಳನ್ನು ಹಾಕಿ ನೀವು ನಿಮ್ಮ ಮನೆಗಾದರೂ ಮಾಡಬಹುದು, ಅಥವಾ ನಿಮ್ಮ ಸಮಸ್ಯೆಗಳು ನಿಮಗೇನೆ ಜಾಸ್ತಿ ಇದೆ ಅಂತ ಹೇಳಿದ್ರೆ ನೀವೇ ಮಾಡ್ಕೊಳ್ಬಹುದು. ಇದನ್ನು ಕೈಯಲ್ಲಿಟ್ಕೊಂಡು ಎಲ್ಲ ರೀತಿಯ ಸಮಸ್ಯೆಗಳು ಹೋಗಬೇಕು, ನಮಗೆ ನಮ್ಮ ಮನೆಯಲ್ಲಿರುವಂಥ ಕಷ್ಟ ಕಾರ್ಪಣ್ಯಗಳೆಲ್ಲ ಹೋಗಬೇಕು, ನಾವು ಆಗ್ತಾ ಇರುವ ಕಣ್ಣೀರು ದೂರ ಆಗಬೇಕು, ಏನಾದರೂ ಪರವಾಗಿಲ್ಲ, ಹಣಕಾಸಿನ ಸಮಸ್ಯೆಗಳನ್ನು ಹೋಗ್ಲಾಡಿಸುತ್ತಾ ಈ ಥರ ನಿಮಗಿರುವಂಥ ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯಗಳನ್ನು ಹೇಳ್ಕೊಳ್ಳಿ. ಆ ಗಾಜು ಅನ್ನೋದು ಅಬ್ಸರ್ವ್ ಮಾಡುತ್ತೆ, ಅದರಲ್ಲಿ ಇರುವಂಥ ನೀರು ಕೂಡ ನಮ್ಮ ಕಷ್ಟಗಳನ್ನು ತಗೊಳ್ಳುತ್ತೆ ಸ್ನೇಹಿತರೆ.
ಇದನ್ನು ಮಾಡ್ಕೊಳ್ಬೇಕಾದ್ರೆ ನೀವು ಮುಖ್ಯವಾಗಿ ರಾತ್ರಿ ಅಂದರೆ ನೀವು ಅಡುಗೆ ಮಾಡಿ ಮಾಡಿಕೊಂಡ್ರೂ ಕೂಡ ಬೆಸ್ಟು ಅಂತ ಹೇಳ್ತೀನಿ. ಯಾಕಂದರೆ ಪ್ರಕೃತಿ ಸಮಾಧಾನವಾಗಿರುತ್ತೆ, ನಿಶಬ್ದವಾಗಿರುತ್ತೆ. ನಮ್ಮ ಸಮಸ್ಯೆಗಳನ್ನು ಕೇಳ್ಕೊಳ್ಳೋದಕ್ಕೆ ಈ ತಂತ್ರ ಪರಿಹಾರವನ್ನು ಮಾಡ್ಕೊಳ್ಬೇಕಾದ್ರೆ ಪ್ರಶಾಂತವಾದಂಥ ಸಮಯದಲ್ಲಿ ಮಾಡಿಕೊಂಡ್ರೆ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಇದನ್ನು ಮಾಡಿಬಿಟ್ಟು ನೀವೇನು ಮಾಡಬೇಕು ಅಂದರೆ ಇದನ್ನು ತಗೊಂಡೋಗಿ, ಅಂದರೆ ನೀವು ಮನೆಗಾದರೂ ದೃಷ್ಟಿ ತಗೊಳ್ಬಹುದು, ನಿಮಗೆ ನೀವೇ 7 ಸಾರಿ ದೃಷ್ಟಿಯನ್ನು ತಗೊಳ್ಬಹುದು. ತಗೊಂಡಿದ್ದೆ ಇದನ್ನು ಚರಂಡಿ ನೀರಿಗೆ ಹಾಕಬೇಕು. ಮೊದಲು ವಿಡಿಯೋವನ್ನು ಪೂರ್ತಿಯಾಗಿ ವೀಕ್ಷಿಸಿ ಸ್ನೇಹಿತರೆ. ಲಾಸ್ಟಲ್ಲಿ ನೀವು ವಿಡಿಯೋ ಕಂಪ್ಲೀಟಾಗಿ ಕೇಳೋದೇ ಇಲ್ಲ, ಪ್ರಶ್ನೆಗಳನ್ನು ಕೇಳ್ತಾ ಇರ್ತೀರ. ಇದನ್ನು ಏನು ಮಾಡಬೇಕು ಏನು ಮಾಡಬೇಕು ಅಂತ. ದಯವಿಟ್ಟು ಸಮಸ್ಯೆಗಳು ಅಂತ ಇದ್ದಾಗ ಒಂದು 5-6 ನಿಮಿಷ ಇರುತ್ತಷ್ಟೇ, ಅದನ್ನು ನೀವು ನೋಡಿದಾಗ ನಿಮ್ಮ ಸಮಸ್ಯೆಗಳನ್ನು ದೂರ ಮಾಡೋದಕ್ಕೆ ಇದರಲ್ಲಿ ನಿಮ್ಗೆ ಆನ್ಸರ್ ಇರುತ್ತೆ. ನೋಡಿಕೊಂಡು ಮನಸ್ಸಿಟ್ಟು ಮಾಡ್ಕೊಳ್ಳಿ, ಸಮಸ್ಯೆಗಳು ತಾನಾಗೇ ಹೊರಟೋಗುತ್ತೆ. ಇದನ್ನು ಮಾಡಿಕೊಂಡು ನೀವು ಚರಂಡಿಗೆ ಹಾಕ್ಬಿಟ್ಟು ಬಂದು ಏನು ಮಾಡಬೇಕು ಅಂದರೆ ಮುಖ್ಯವಾಗಿ ಆ ಲೋಟವನ್ನು ಆಚೆನೇ ಇಟ್ಬಿಡಿ, ಇಲ್ಲಾಂದರೆ ಆಚೆ ತೊಳೆದು ಬಿಟ್ಟು ಕೈ ಕಾಲು ಮುಖ ತೊಳ್ಕೊಂಡು ಮನೆ ಒಳಗಡೆ ಬರಬೇಕು. ಸೀದಾ ಹಾಗೆ ಬರಬಾರ್ದು. ನಮ್ಗೆ ಯಾಕೆ ನೆಗೆಟಿವ್ ತುಂಬ ಇದೆ ಅಂತ ಹೇಳಿದ್ರೆ, ಈಗೆಲ್ಲ ಕೂಡ ನಾವು ಬಾತ್ರೂಮ್ ಸಿಸ್ಟಮನ್ನು ಮನೆ ಒಳಗಡೆನೇ ಇಟ್ಕೊಂಡಿದ್ದೀವಲ್ವ. ಡೈರೆಕ್ಟಾಗಿ ನಾವು ಕೆಲಸಕ್ಕೆ ಹೋಗಲಿ ಅಥವಾ ಮಕ್ಕಳು ಡ್ಯೂಟಿಗೆ ಹೋಗ್ಬಿಟ್ಟು ಬಂದರು, ಕಾಲೇಜ್ಗೆ ಸ್ಕೂಲ್ಗೆ ಯಾವುದಕ್ಕೆ ಹೋಗಿ ಬಂದರು, ನಾವು ಹೊರಗಡೆ ಹೋಗಿ ಬಂದರೂ ಕೂಡ ಆ ನೆಗೆಟಿವನ್ನು ನಾವು ಸೀದಾ ತಗೊಂಡು ಬಂದು ಚಪ್ಪಲಿ ಆಚೆ ಬಿಟ್ಟು ಹಂಗೆ ಬಂದುಬಿಡ್ತೀವಿ. ಅದಕ್ಕೆ ನಮ್ಮ ಮನೆಗಳಲ್ಲಿ ನೆಗೆಟಿವ್ ಜಾಸ್ತಿ ಇರುತ್ತೆ. ಕೈ ಕಾಲು ಮುಖ ತೊಳ್ಕೊಂಡು ವಾಪಸ್ ಒಳಗಡೆ ಹೋಗಿ.